ಪ್ರಜಾಪ್ರಭುತ್ವ ನಾಲ್ಕನೇ ಆಧಾರ ಸ್ತಂಭ ಎಂದೇ ಕರೆಸಿಕೊಳ್ಳುವ ಪತ್ರಿಕಾ ರಂಗ ಸಾಮಾಜಿಕ ಬದ್ಧತೆಯನ್ನ ಉಳಿಸಿಕೊಳ್ಳಲು ಸ್ವಾತಂತ್ರ್ಯವಾಗಿ ನೈಜತೆಯನ್ನ ಕಾಪಾಡಿಕೊಂಡು ಕೆಲಸ ಮಾಡಬೇಕಾದ ಅನಿವಾರ್ಯವಿದೆ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ಆಯೋಜಿಸಿದ್ದ ಪತ್ರಿಕಾ ದಿನಾಚರಣೆಯನ್ನ ಕುರಿತು ಮಾತನಾಡಿದರು.
ಅವ್ರ ಗಮನಕ್ಕೂ ತರ್ರಿ, ನಿಮ್ದೇನಿದೆ ಮಾಹಿತಿಯನ್ನೆಲ್ಲ ಕೊಡಿ, ಅದನ್ನ ಕೊಡಂತ ಕೆಲಸ ಸರ್ಕಾರ ಮಾಡ್ತದೆ. ಯಾಕಂದ್ರೆ ಸರ್ಕಾರಕ್ಕೆ ಬಹಳಷ್ಟು ಕಡೆಯಿಂದ, ಎಲ್ಲಾ ಕಡೆಯಿಂದ ಮುಖ್ಯಮಂತ್ರಿಗಳು ಎಲ್ಲನೂ ಕೂಡ ಎಲ್ಲದನ್ನ ಸರಿದಾರಿ ತರ್ಲಿಕ್ಕೆ, ಎಲ್ಲರಿಗೂ ಸಂತೃಪ್ತಿಗೊಳಿಸಕ್ಕೆ ಆಗಿಲ್ಲ ಅಂದ್ರೂ ಕೂಡ ಏನಾದ್ರೂ ಸ್ವಲ್ಪನಾದ್ರೂ ಒಂದು ವ್ಯವಸ್ಥೆ. ನೀವು ಹೇಳ್ದಂತೆ ಏನು ನಮ್ಮ ಗ್ಯಾರಂಟಿ ವ್ಯವಸ್ಥೆನಲ್ಲಿ, ಶಕ್ತಿ ಯೋಜನೆಯಲ್ಲಿ ಮೊನ್ನೆ ತಾನೇ ನಾವು 500 ಕೋಟಿ ಮಹಿಳೆಯರು ಈ ರಾಜ್ಯದಲ್ಲಿ ಶಕ್ತಿ ಯೋಜನೆಯಲ್ಲಿ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಸಂಚರಿಸಿದಾರೆ ಅಂತೇಳಿ ನಾವು ಕೂಡ ಇಲ್ಲಿ ಪ್ರತಿಯೊಂದು ತಾಲೂಕುಗಳಲ್ಲಿ, ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮಾಡಿದ್ವಿ. ಬಹುಶಃ ಅದನ್ನ ನೋಡಿದಾಗ ನಿಮ್ಮ ಏನು ಪೂರಕವಾಗಿ ತಾವೇನು ಮನವಿಯನ್ನು ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಈ ಸಣ್ಣ ಪತ್ರಕರ್ತರಿಗೆ ಜಿಲ್ಲಾ ಮಟ್ಟದಲ್ಲಿ ಕೊಟ್ರೆ ಯಾವುದು ಕೂಡ ಸರ್ಕಾರಕ್ಕೆ ಅಷ್ಟೇನು ಹೊರೆ ಆಗ್ಲಿಕ್ಕಿಲ್ಲ. ಅದನ್ನ ನೀವು ಸರಿಯಾದ ರೀತಿಯಲ್ಲೆಲ್ಲ ತಿಳಿಸಿ, ಜೊತೆಗೆ ಬೇರೆ ಏನು ಬೇಕು, ಈಗಾಗಲೇ ನಾನು ಪ್ರತಿ ವರ್ಷ ಈಗಾಗಲೇ ಪತ್ರಕರ್ತರು ಇಲ್ಲಿ ಮೂರ್ ಸಾರಿ ಮೂರ್ ಸಂಘಗಳನ್ನ ಮೂರು ಪತ್ರಕರ್ತರ ದಿನಾಚರಣೆ ಆಚರಣೆ ಮಾಡ್ತೀವಿ ನಾವು.
ಹೌದು.
ಮೂರು ಎರಡ ಮಾಡ್ತೀವಿ. ಬಟ್ ಎಲ್ಲರ ಉದ್ದೇಶ ಒಂದೇ. ಬಟ್ ಬೇರೆ ಬೇರೆ ರಾಜಕೀಯ ಪಕ್ಷಗಳು ನಮ್ಮ ಹೆಂಗಿದಾವ ಹಂಗೆ ನೀವು ಗುಂಪುಗಳು, ಅದಕ್ಕೆ ಪಕ್ಷ ಇಲ್ಲ, ಅದಕ್ಕೆ ಅಂದ್ರೆ ಉದ್ದೇಶಗಳು ಒಂದೇ ಇರ್ತದೆ. ಹಾಗಾಗಿ ಎಲ್ಲರ ಭಾವನೆ, ಎಲ್ಲರ ಜವಾಬ್ದಾರಿ ಒಂದೇ. ಆದ್ರೂ ಬೇರೆ ಬೇರೆ ರೀತಿಯಲ್ಲಿ ಸ್ನೇಹಿತರು ಸೇರಿ ನೀವೆಲ್ಲ ಒಂದು ಸಂಘನ ಮಾಡಿದಿರಿ ರಾಜ್ಯ ಮಟ್ಟದಲ್ಲಿ. ಬಹುಶಃ ಇದು ಮಲ್ಲಿಕಾರ್ಜುನ ಅವರು ರಾಜ್ಯ ಮಟ್ಟದಲ್ಲಿ ಇದು ಕಾರ್ಯನಿರತ ಪತ್ರಕರ್ತರ ಧ್ವನಿ, ಇನ್ನೊಂದು ಪತ್ರಕರ್ತರ ಸಂಘ, ಇನ್ನೊಂದು ಒಕ್ಕೂಟ, ಮೂರು ಒಟ್ಟಾರೆಯಾಗಿ ನೀವೆಲ್ಲರೂ ಕೂಡ ಬೇರೆ ಬೇರೆಯಾಗಿ ನೀವೆಲ್ಲ ಇದ್ರು ಪ್ರತಿನಿಧಿಸ್ತಾ ಇದ್ರು ಸರ್ಕಾರಕ್ಕೆ ಸವಲತ್ತುಗಳನ್ನ ಕೇಳಂತ ಸಂದರ್ಭದಲ್ಲ ಮೂರು ಸಂಘಗಳು ಒಟ್ಟಾಗಿ ನೀವು ಕೊಡಬೇಕಾಗ್ತದೆ ಮನವಿಯನ್ನ ಸಂಬಂಧಪಟ್ಟವರಿಗೆ. ಹಾಗಾಗಿ ನಿಮ್ಮ ಬೇಡಿಕೆಗಳು ಈಡೇರಿಸಲಿಕ್ಕೆ ಹಂತ ಹಂತವಾಗಿ ನಮ್ಮ ಮುಖ್ಯಮಂತ್ರಿಗಳು ಅದನ್ನ ಕೊಡ್ತಾರೆ. ಪ್ರವಾಸೋದ್ಯಮ ನಮ್ಮ ಇವರಲ್ಲ, ಎಚ್ ಕೆ ಪಾಟೀಲ್ ಸರ್ ಇದಲ್ಲ, ಮುಖ್ಯಮಂತ್ರಿ ಅಂತಾನೆ ವಾರ್ತಾ ಇಲಾಖೆ. ಓಕೆ, ಅದನ್ನ ನೀವು ಕೊಡಿ, ನಾವು ಕೂಡ ಅದನ್ನ ಸಲ್ಲಿಸಂತ ಕೆಲಸ ಮಾಡ್ತೀವಿ. ಜೊತೆಗೆ
ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ ಮತ್ತು ವಕೀಲರ ಸಂಘದ ಅಧ್ಯಕ್ಷ ಕೆಎಂ ನಾಗರಾಜ್ ಮಾತನಾಡಿದರು. ನಗರಸಭೆ ನೂತನ ಅಧ್ಯಕ್ಷೆ ಬಿ ಶಿಲ್ಪಾ ಮುರಳೀಧರ್ ಮತ್ತು ಪತ್ರಕರ್ತರು ಸಾಹಿತಿಗಳಾದ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ಬೋರಯ್ಯ, ಸದಸ್ಯೆ ಮಂಜುಳಾ, ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಅಧ್ಯಕ್ಷ ಹೊನ್ನೂರು ಮಾರಣ್ಣ, ಗೌರವಾಧ್ಯಕ್ಷ ಡಿ ವೀರಣ್ಣ, ಕಾರ್ಯದರ್ಶಿ ಮಂಜು ಜಾಲಿ, ನಾಗರಾಜ್, ತಿಪ್ಪೇಸ್ವಾಮಿ, ಮಹಂತೇಶ್, ಜಿಲ್ಲಾ ಸಂಘದ ಗೌರವ ಅಧ್ಯಕ್ಷ ಶಂಕರ್, ಜಿಲ್ಲಾಧ್ಯಕ್ಷ ದ್ಯಾಮರಾಜ್, ದಿನೇಶ್, ಲತೇಶ್ ಜೈನ್, ಆರೋಗ್ಯ ಇಲಾಖೆ ತಿಪ್ಪೇಸ್ವಾಮಿ ಹಾಜರಿದ್ದರು.
Challakere ವಕೀಲರ ಸಂಘದಲ್ಲಿ 3 ಸರಿ ಅಧ್ಯಕ್ಷ ಆಗಿದ್ದೆ. ಅವತ್ತೆಂದೋ ಮಾಡಿದಂತ ಫಂಕ್ಷನ್ ಇಂದ ಒಂದು ಪೇಪರ್ನಾಗ ಬರ್ದಿದ್ದು ಇವತ್ತು ನಮ್ಮ ಮನೆಗೆ ಒಂದು ಸ್ಲಿಪ್ ಇಟ್ಕೊಂಡಿದೀವಿ. ಆದ್ರೆ ನ್ಯೂಸ್ ಆಗಿ ಬಂದಿದ್ದು ಇರಕ್ ಸಾಧ್ಯನಾ? ನಮ್ ಕೈಲಿ ಇರಕ್ ಆಗುತ್ತಾ? ಡಾಕ್ಯುಮೆಂಟ್ ಅಂತ ಕಲೆಕ್ಟ್ ಮಾಡಕ್ ಆಗುತ್ತಾ? ಇದು ವಾಸ್ತವ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಅವ್ರು ಕಲೆಕ್ಟ್ ಮಾಡ್ತಕ್ಕಂಥದಕ್ಕೆ ಉಳಿಸ್ಕೊಳ್ಳೋದಕ್ಕೆ ದಾಖಲೆಯಾಗಿ ಉಳಿತಕ್ಕಂಥದ್ದು ಅಂದ್ರೆ ಇವತ್ತಿನ ಪರಿಸ್ಥಿತಿ ಒಳಗೆ ಅದು ಹಿಂದಿನಿಂದಲೂ ಕೂಡ ಪತ್ರಿಕೋದ್ಯಮನೇ ಮೊದಲು. ಎಷ್ಟೋ ಸರಿ ನಾವು ನೋಡ್ತೀವಿ, ಮೊಬೈಲ್ ನಲ್ಲಿ ವಿಡಿಯೋ ಕವರೇಜ್ ಮಾಡ್ತೀವಿ, ಮನೆಗೆ ಹೋಗುತ್ತೆ ಡಿಲೀಟ್ ಮಾಡ್ತೀವಿ, ಮೊಬೈಲ್ ನಲ್ಲಿ ಬರುತ್ತೆ ನೋಡ್ತೀವಿ ಡಿಲೀಟ್ ಮಾಡ್ತೀವಿ, ಓವರ್ಲೋಡ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಡಿಲೀಟ್ ಮಾಡ್ತೀವಿ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಓದಂತ ವಿಷಯ ಮರೆಯಕ್ ಸಾಧ್ಯವೇ ಇಲ್ಲ. ನನ್ನ ಅನುಭವ ಏನಂದ್ರೆ, ನಾನು ಎಷ್ಟೇ ಬುದ್ಧಿವಂತ ಪುಸ್ತಕವನ್ನು ತಿಳ್ಕೊಂತೀನಿ ಅಂದ್ರೂ ಸಹಿತ ಮೊದಲು ಒಂದ್ಸರಿ ಬೇರೆಯಿಂದ ಓದ್ತಕ್ಕಂಥದ್ದನ್ನ ಕೇಳ್ತಕ್ಕಂಥದ್ದನ್ನ ಮಾಡಿದಾಗ ಮಾತ್ರ ನಮಗೆ ವಿಷಯ ಮನನ ಆಗ್ತದೆ. ಸೊ ಆ ದಿಶೆಯಲ್ಲಿ ಪತ್ರಿಕೋದ್ಯಮ ಅಂತಕ್ಕಂಥದ್ದು ಎಲ್ಲಾ ದಿನಪತ್ರಿಕೆಗಳು ಕೂಡ ನನಗಿಲ್ಲಿ ಇರ್ರೆಸ್ಪೆಕ್ಟಿವ್ ಆಫ್ their status, ದೊಡ್ಡದಿರ್ಬೋದು ಚಿಕ್ಕದಿರ್ಬೋದು, ಇಲ್ಲಿ ಪತ್ರಿಕೋದ್ಯಮ ಅಂದ್ರೆ ನನ್ನ ದೃಷ್ಟಿಯೊಳಗೆ ಎಲ್ಲಾ ಪತ್ರಿಕೆಗಳು ಒಂದೇ, ಅವ್ರವ್ರು ಮಾಡ್ತಕ್ಕಂಥ ಏರಿಯಾದ ಮೇಲೆ ಆಯಾ ಕೆಲಸಗಳು ನಡೀತಾ ಇರ್ತದೆ. ಸೊ ಆ ದಿಶೆಯೊಳಗೆ ಪ್ರತಿಯೊಂದು ಪತ್ರಿಕೆಯೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಅದನ್ನ ವಿದ್ಯಾರ್ಥಿಯನ್ನಾಗಿ ಮಾಡುತ್ತೆ, ತಿಳಿಬೇಕು ಅನ್ನೋ ಆಸಕ್ತಿಯನ್ನು ಮೂಡಿಸುತ್ತೆ, ಅಕ್ಷರ ಜ್ಞಾನ ಬರ್ತದೆ, ಭಾಷಾ ಜ್ಞಾನ ಬರ್ತದೆ, ಎಲ್ಲಿಂದ ಹೆಂಗ್ ಮಾತಾಡ್ಬೇಕು ಅನ್ನೋದು ಬರ್ತದೆ. ಇದನ್ನೆಲ್ಲದೂ ಕಲಿಯೋದಕ್ಕೆ ಓದೋದ್ರಿಂದ ಮಾತ್ರ ಸಾಧ್ಯ. ಓದೋದಕ್ಕೆ ಸಾಧ್ಯ ಅಂದ್ರೆ ಪತ್ರಿಕೆಗಳಿಂದಲೇ ಸಾಧ್ಯ. ಸೊ ಆದ್ರಿಂದ ಪ್ರಿಂಟ್ ಮೀಡಿಯಾ ಅಂತಕ್ಕಂಥದ್ದು ಬಹಳ ಮೊದಲು ಹುಟ್ಟಿದ್ದೇ ಪ್ರಿಂಟ್ ಮೀಡಿಯಾದಲ್ಲೇ ವಿನಃ ಅದೇನು ಫಸ್ಟ್ಗೆನೆ ಯಾವತ್ತೂ ಕೂಡ ಏನು ವಿಡಿಯೋ ಕವರೇಜ್ ಏನು ಇರಲಿಲ್ಲ, ಅದೆಲ್ಲ ಇತ್ತೀಚೆಗೆ ಬಂದಿರತಕ್ಕಂಥದ್ದು. ಆ ದಿಶೆಯಲ್ಲಿ ನೋಡಿದಾಗ ಮೊದಲನೇದಾಗಿ ಪ್ರಿಂಟ್ ಮೀಡಿಯಾ ಮೊದಲು ಸ್ಟಾರ್ಟ್ ಆಗಿದ್ದು 1377 ಇಸ್ವಿನಲ್ಲಿ ಅಂತ ಹೇಳ್ತಾರೆ. 1370.
ತಾನೇ ಚಿತ್ರದುರ್ಗದಲ್ಲಿ ನಮ್ಮ ಪತ್ರಿಕಾ ಭವನ ಏನು ನವೀಕರಣಗೊಂಡಿತ್ತು, ಅವತ್ತು ಉದ್ಘಾಟನೆ ಮಾಡಂತ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು, ಚಿತ್ರದುರ್ಗ ಶಾಸಕರು ಮತ್ತು ನಾನು, ಜಿಲ್ಲಾಧಿಕಾರಿಗಳು ಮತ್ತೆ ಬೇರೆ ಎಲ್ಲ ಜಿಲ್ಲಾ ಮಟ್ಟದ ಪತ್ರಕರ್ತರು ನಾವೆಲ್ಲ ಇದ್ವಿ. ನಮ್ಮ ಜಿಲ್ಲೆ ನಮ್ಮ ತಾಲೂಕಿನವರು ಕೆಲವರೆಲ್ಲ ಬಂದಿದ್ರು. ಅಲ್ಲಿ ಪ್ರಸ್ತಾವ ಆಯ್ತು. ಮತ್ತೆ ಸಚಿವರಿಗೆ ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಏನು ನಮ್ದು ಫೈಲ್ ಇಲ್ಲಿಂದ ಕಡತ ಆ ಕಡೆಯಿಂದ ಈ ಕಡೆ ಅಡ್ಡಾಡುತ್ತೆ, ಕಾನೂನುಗಳು ಕೂಡ ನೀವು ಹೇಳಿದಂತೆ ಖಂಡಿತವಾಗ್ಲೂ ಕಾನೂನುಗಳು ಕೂಡ ಕೆಲವೊಂದು ಅಡ್ಡಿ ಬರ್ತವೆ. ಆ ಕಾನೂನನ್ನ ಸರಿಯಾದ ರೀತಿಯಲ್ಲಿ ತಗೊಂಡು ಪತ್ರಕರ್ತರಿಗೆ ಯಾರು ಅದಕ್ಕೆ ಅರ್ಹರಿದ್ದಾರೆ ಅವ್ರಿಗೆ ಕೊಡಂತ ಕೆಲಸ. ಯಾಕಂದ್ರೆ ಪತ್ರಕರ್ತರು ಅಂದ ತಕ್ಷಣ ಯಾರೊಬ್ಬರು ಸವಲತ್ತುಗಳು ಸಿಗ್ತಂತೆ ಯಾರು ಬೇಕಾದ್ರೂ ಬರ್ತಾರೆ. ಹಾಗಾಗಿ ಆ ಅರ್ಹತೆಯನ್ನ ಪಡೆದಂತವ್ರಿಗೆ ಆ ನಿವೇಶನ ಕೊಡ್ಲಿಕ್ಕೆ ನೀವೇನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನೀವು ಯಾವತ್ತೂ ಕೂಡ ಬೇರೆ ಟೈಮಲ್ಲಿ ನೀವು ಬರದೇ ಇಲ್ಲ. ಇವತ್ತು ಕಾರ್ಯಕ್ರಮ ಮತ್ತೆ ನಾನು ಯಾವ ಎಷ್ಟು ಬೇಗ ಬಂತಪ್ಪ ಒಂದು ವರ್ಷ ಅಂತ.
ನಮ್ಮ ಸಂವಿಧಾನವನ್ನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿರ್ತಾರೆ. ಯಾಕಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಅವರು ಪತ್ರಿಕೆಯನ್ನ ಆರಂಭಿಸಿ ಏನು ಅವರ ಆ ಧ್ಯೇಯದ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಏನಿತ್ತು ಅದಕ್ಕೆ ಪೂರಕವಾಗಿ ಅವರು ಪತ್ರಿಕೆಗಳನ್ನ ನಡೆಸಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಕೆಲಸ ಮಾಡಿರ್ತಕ್ಕಂಥದ್ದು ಇತಿಹಾಸ. ಹಾಗಾಗಿ ಅಂತ ಒಂದು ವೃತ್ತಿಯನ್ನ ಮಾಡಂತ ಎಲ್ಲ ಪತ್ರಕರ್ತರು ಕೂಡ ತಾವೆಲ್ಲರೂ ಬಹಳಷ್ಟು ಒಂದು ಗೌರವಯುತವಾದ ಒಂದು ಜವಾಬ್ದಾರಿಯುತವಾದ ಒಂದು ವೃತ್ತಿ ಈ ಒಂದು ಪತ್ರಿಕಾ ರಂಗ. ಏಕೆಂದ್ರೆ ನಾಲ್ಕು ಅಂಗಗಳಲ್ಲಿ ಈಗ ಆ ಪತ್ರಿಕಾ ರಂಗ ಏನು ನಮ್ಮ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮೂರಿದಾವೆ. ಅದನ್ನ ನೀವೆಲ್ಲರೂ ಕೂಡ ಅದನ್ನ ಸರಿದಾರಿಗೆ ತರಂತದ್ದು. ಯಾರಾದ್ರೂ ದಿಕ್ಕು ತಪ್ಪಿದಾಗ ಸರಿದಾರಿಗೆ ತರಬೇಕಂದ್ರೆ ನೀವೇ ನಾಲ್ಕನೇದು ಬಹಳಷ್ಟು ಜವಾಬ್ದಾರಿ ಇರ್ತಕ್ಕಂಥದ್ದು. ಇಂಥ ಒಂದು ಪತ್ರಿಕಾ ರಂಗ ಈಗಿನ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಕಾರ್ಯನಿರತ ಪತ್ರಕರ್ತರು ಸಣ್ಣ ಸಣ್ಣ ಪತ್ರಿಕೆಯಲ್ಲಿ ತಾವೇ ಪತ್ರಿಕೆಯನ್ನು ಆರಂಭಿಸಿ ಮಾಡಂತ ಒಂದು ಸಂದರ್ಭದಲ್ಲಿ ಈಗಿನ ಪ್ರಸ್ತುತ ಸರ್ಕಾರದಲ್ಲಿ ಈಗಾಗಲೇ ನಾಗರಾಜ್ ಅವರು ಹೇಳ್ದ, ನಮ್ಮ ಮಲ್ಲಿಕಾರ್ಜುನ ಅವರು ಹೇಳಿದಂತೆ ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಏನು ಹೇಳಿದ್ರಲ್ಲ ಅವರು ಸಂಪೂರ್ಣವಾಗಿ ಅಲ್ಲಲ್ಲ ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗೂ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ನಿಮಗೆ ನ್ಯಾಯ ಕೊಡ್ಲಿಕ್ಕೆ ಸಂಪೂರ್ಣವಾಗಿ ಆಗಿರ್ಲಿಕ್ಕಿಲ್ಲ. ಆದ್ರೆ ಇನ್ನು ಅವರು ಹೆಚ್ಚಿನದಾಗಿ, ಯಾಕಂದ್ರೆ ಕೆಲವು ಎಲ್ಲಾ ವಿಷಯಗಳು ಎಲ್ಲದಕ್ಕೂ ಗೊತ್ತಾಗೋದಿಲ್ಲ. ಬಹುಶಃ ಅವರು ಪ್ರಯತ್ನ ಯಾವತ್ತೂ ಕೂಡ ಮಾಡ್ತಾರೆ. ಅವರ ಉದ್ದೇಶ ಈಗಾಗಲೇ ನಮ್ಮ ನಾಡಿನಲ್ಲಿ 2023ರಲ್ಲಿ ಇಡೀ ಭಾರತ ದೇಶದಲ್ಲಿ ಯಾರೂ ಕೂಡ ಅಂತ ಯೋಚನೆಗಳು ಯೋಜನೆಗಳು ಬಂದಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ರಾಷ್ಟ್ರದ ಎಲ್ಲ ನಾಯಕರು, ರಾಜ್ಯದ ನಾಯಕರು ಸೇರಿ ಪ್ರತಿಯೊಬ್ಬರಿಗೂ ಕೂಡ ನ್ಯಾಯ ಸಿಗಬೇಕು, ಆ ಬಸವಣ್ಣನವರ ತತ್ವ ಆದರ್ಶಗಳು, ಅಂಬೇಡ್ಕರ್ ಅವರ ಆಶಯ, ಸಮಾನತೆ ಬರಬೇಕು ಅಂತ ಹೇಳಿ ನೀವೆಲ್ಲ ಕೇಳಿದಿರ ಗ್ಯಾರಂಟಿಗಳು. ಬಹುಶಃ ಏನಪ್ಪಾ ಕಾಂಗ್ರೆಸ್ ಬರೀ ಗ್ಯಾರಂಟಿಗಳು ಹೇಳ್ತೀರಂತ ಕೆಲವರು ಟೀಕೆ ಮಾಡ್ತಾರೆ. ಆದ್ರೆ ಆ ಗ್ಯಾರಂಟಿಗಳಲ್ಲಿ ಅರ್ಥ ಇದೆ. ಬಹುಶಃ ಅದು ನೇರವಾಗಿ ಬಡ ಜನರಿಗೆ, ವಿಶೇಷವಾಗಿ ಪ್ರತಿಯೊಬ್ಬರಿಗೂ ಕೂಡ. ನಾನು ಕೆಲವೊಂದು ಸಂದರ್ಭದಲ್ಲಿ ಸ್ಕೂಲ್ಗಳಿಗೆ ಹೋಗಿ ಕೇಳಿದೆ. ಮೊನ್ನೆ ಯಾವ್ದೋ ಒಂದು ಸ್ಕೂಲ್ಗೆ ಹೋಗಿದೆ, ನಮ್ಮ ಆದರ್ಶ ಸ್ಕೂಲಲ್ಲಿ ಕೆಲವು ಹೆಣ್ಮಕ್ಳು ಕೇಳಿದೆ, ಏನಮ್ಮ ಗ್ಯಾರಂಟಿಗಳ ಬಗ್ಗೆ ನಿಮ್ಗೇನೋ ಗೊತ್ತಂತ. ಗ್ಯಾರಂಟಿಗಳ ಬಗ್ಗೆ ಹೇಳ್ತಾ ಇದ್ರು. ಯಾಕಂದ್ರೆ ಮಕ್ಳಿಗೂ ಕೂಡ ಶಿಕ್ಷಣ ಪಡೆಯೋದಕ್ಕೂ ಕೂಡ ಆ ಗ್ಯಾರಂಟಿಗಳ ಹಣ ಇವತ್ತು ಉಪಯೋಗ ಆಗ್ತದೆ. ಟೀಕೆಗೋಸ್ಕರ ಯಾರಿಗೆ ಬಡತನ ಗೊತ್ತಿಲ್ಲ, ಯಾರಿಗೆ 2000 ರೂಪಾಯಿ ಬೆಲೆ ಗೊತ್ತಿರಲ್ಲ, ಯಾರಿಗೆ ಬಸ್ ಚಾರ್ಜ್ ಬೆಲೆ ಗೊತ್ತಿರಲ್ಲ, ಯಾರಿಗೆ ಕರೆಂಟ್ ಪ್ರತಿ ತಿಂಗಳು ಕಟ್ಟಬೇಕು ಅದು ಗೊತ್ತಿಲ್ಲ ಅಂತವರೆಲ್ಲ ಕೂಡ ಟೀಕೆ ಮಾಡ್ಬೋದು, ರಾಜಕಾರಣಕ್ಕೋಸ್ಕರ ಮಾಡ್ತಾರೆ. ಆದ್ರೆ ಅದನ್ನ ಪಡೆಯಂತವ್ರು ಖಂಡಿತವಾಗ್ಲೂ ಈ ಒಂದು ಆಶೆಯನ್ನ ಹೊಂದಿದಂತವ್ರು ನಮ್ಮ ಮುಖ್ಯಮಂತ್ರಿಗಳು. ಖಂಡಿತವಾಗ್ಲೂ ಪತ್ರಕರ್ತರಿಗೂ ಕೂಡ ನಾಳೆ ಏನು ಚಿತ್ರದುರ್ಗದಲ್ಲಿ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆ ನಮ್ಮ ಪ್ರಭಾಕರ್ ಅವರೇನೋ ಬರ್ತಾರೆ ಅಂತ ಹೇಳ್ತಾ ಇದ್ರು, ಬರ್ತಾರೆ. ಹಾಗಾಗಿ ಅವ್ರಿಗೆ ನೀವು ಅವ್ರು ಬಹಳಷ್ಟು ಯಾವತ್ತು ಮುಖ್ಯಮಂತ್ರಿಗಳ ಜೊತೆ.
ನಾವು ಎಲ್ಲ ಪತ್ರಕರ್ತರಿಗೆ ಕೊಡಂತ ಹೇಳ್ತಾ ಇಲ್ಲ. ಇರೋದು ಈಗ ಆಲ್ರೆಡಿ 3000 ಅಕ್ರಿಡೇಷನ್ ಕಾರ್ಡ್ ಹೋಲ್ಡರ್ ಇದ್ದಾರೆ. ಇನ್ನು 12,000 ಪತ್ರಕರ್ತರು ಬೀದಿಯಲ್ಲಿದ್ದಾರೆ. ಇವತ್ತು ಮಾಲೀಕರು ಒಂದ್ ಕಡೆ ಮೋಸ ಮಾಡ್ತಾ ಇದ್ದಾರೆ ನಮ್ಮ ಪತ್ರಕರ್ತರಿಗೆ. ಕಾಯಂ ನೇಮಕಾತಿ ಆದೇಶ ಪೇಸ್ಲಿಪ್ ಕೊಡ್ದಾನೆ ಆ ರೀತಿ ಈ ಕಬ್ಬನ್ನ ಗಾಣದಲ್ಲಿ ಯಾವ ರೀತಿ ತಿರ್ತಾರೋ ಇರ ಬರ ಶಕ್ತಿನೆಲ್ಲ ಉಪಯೋಗಿಸ್ಬಿಟ್ಟು ಅಂತ ಮಟ್ಟದ ಹೀನಾಯ ಸ್ಥಿತಿಯಲ್ಲಿ ಒಂದ್ ಕಡೆ ಮಾಲೀಕರು ಮೋಸ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಸರ್ಕಾರ 20% ಪತ್ರಕರ್ತರಿಗೆ ಕೆಲವು ಸವಲತ್ತು ಕೊಟ್ಟು ಇಡೀ ನಾಡಿನ ಪತ್ರಕರ್ತರು ಇದೆ ಅಂತ ಬಿಂಬಿಸ್ತಾ ಇದ್ದಾರೆ. ಅದಕ್ಕೆ ಇವಾಗ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಂತ ಕಾಲ ಸನಿಹ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಡೀ ನಮ್ಮ ದೇಶದಲ್ಲಿ ಕಾಕಿ ಕಾವಿ ಖಾದಿನ ಏನಾದ್ರೂ ತಿದ್ದುವಂತ ಒಂದು ಶಕ್ತಿ ಇದ್ರೆ ಅದು ನಮ್ಮ ಪತ್ರಕರ್ತರಿಗೆ ಮಾತ್ರ ಅಂತ ಎದೆ ತಟ್ಟಿ ನಾನು ಹೇಳ್ತಾ ಇದ್ದೀನಿ. ಇಂಥ ಒಂದು ನಾವು ಪತ್ರಕರ್ತರು ನಮ್ಮ ದೀಪದ ಬುಡದಲ್ಲೇ ಕತ್ತಲು ಇಟ್ಕೊಂಡ್ಬಿಟ್ಟು ಎಲ್ಲರಿಗೂ ನಾವು ಬೆಳಕು ಚೆಲ್ತಾ ಇದ್ವಿ. ಅನ್ಯಾಯ ಅಕ್ರಮಗಳ ವಿರುದ್ಧ ಜನತೆಯ ಧ್ವನಿಯಾಗಿ ಹಗಲಿರುಳು ನಾವು ಶ್ರಮಿಸ್ತಾ ಇದ್ದೀವಿ. ಇಂತಹ ಒಂದು ಸಂದರ್ಭದಲ್ಲಿ ನಾವು ಕೇಳೋಕ್ಕಿಂತ ಮುಂಚೆನೆ ಸರ್ಕಾರ ಕೊಡಬೇಕಾಗಿತ್ತು. ಈ ವಿಚಾರದಲ್ಲಿ ನಮ್ಮ ಸಿದ್ದರಾಮಣ್ಣವ್ರು ಏನಿದೆ ಸಂಪೂರ್ಣ ಪತ್ರಕರ್ತರ ಹಿತ ಕಾಪಾಡುವಲ್ಲಿ ಸಂಪೂರ್ಣ ಸೋತಿದಾರಂತ ಹೇಳೋದ್ರ ಜೊತೆಗೆ ಇವತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರು ಬಂದಿದ್ದಾರೆ. ಇವತ್ತು ತಾವೆಲ್ಲ ಕಳೆದ ಒಂದು 6 ತಿಂಗಳಿಂದ ಹೋರಾಟ ಮಾಡಿಬಿಟ್ಟು ನಮ್ಮ ವಕೀಲ ಸಂಘದವರು ವಕೀಲರ ರಕ್ಷಣಾ ಕಾಯ್ದೆ ಅಂತ ಅವ್ರು ಪಡೆದ್ಬಿಟ್ರು, ಆಲ್ರೆಡಿ ಅಮೆಂಡ್ಮೆಂಟು ಆಯ್ತು. ಇವತ್ತು ನಮ್ಮ ಪತ್ರಕರ್ತರು ಸಮಾಜದಲ್ಲಿ ಹಲ್ಲೆಗೊಳಗಾಗದಿರ್ಲಿ, ಇಲ್ಲ ಸಾವಾಗ್ಲಿ ಮತ್ತೊಂದಿರ್ಲಿ, ಇವತ್ತು ನಮ್ಮ ಪತ್ರಕರ್ತರಿಗೆ ಇವೆಲ್ಲ ಹೆಚ್ಚಿನ ಗಂಡಾಂತರ ಇರೋದು ನಮ್ಮ ಪತ್ರಕರ್ತರು. ಇವತ್ತು ಇದನ್ನು ಮನಗಂಡು ಸರ್ಕಾರ ಯಾವತ್ತೂ ನಮಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರ ಆಲೋಚನೆ ಮಾಡಬೇಕು. ಪತ್ರಿಕೋದ್ಯಮ ಕೇವಲ ಹೊಟ್ಟೆ ತುಂಬಿಸುವ ಕಾಯಕವಲ್ಲ ನಮ್ಮ ಪತ್ರಕರ್ತರಿಗೆ. ಸಾವಿನ ಭಯ ಬಿಟ್ಟು ನಗ್ನ ಸತ್ಯ ಹೇಳುವಂತ ಒಂದು ಪವಿತ್ರವಾದಂತ ಕಾಯಕ ನಮ್ಮ ಪತ್ರಿಕೋದ್ಯಮ. ಹಣ ಎಷ್ಟಿದ್ದರೆ ಋಣ ಇದ್ದರಷ್ಟೇ ಮಾತ್ರ ಜೀವನ, ಇದು ಮಾತ್ರ ಇದೆಲ್ಲರಿಗೂ ಗೊತ್ತಿರುವಂತಹ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಮೊನ್ನೆ ಒಂದು 3 ದಿನ ಹಿಂದೆ ನಾನು ಹೇಮಂತ್ ನಿಂಬಾಳ್ಕರ್ ನಮ್ಮ ವಾರ್ತಾ ಇಲಾಖೆ ಕಮಿಷನರ್ನ ಭೇಟಿಯಾಗಿದ್ದೆ. ನಾವು ಒಂದು ತಂಡ ಹೋಗಿ ಅದಕ್ಕೊಂದು ಮನವಿ ಕೊಟ್ಟಿದ್ವಿ.
ನಾಡಿನಲ್ಲಿರಂತ ಮಾಧ್ಯಮ ಪಟ್ಟಿಯಲ್ಲಿ ಹೊರತುಪಡಿಸಿ ಆ ಮಾಧ್ಯಮ ಪಟ್ಟಿ ಇಲ್ಲಂತ ಪತ್ರಿಕೆಗಳ ಮಾಲೀಕರಿಗೆ ವರ್ಷಕ್ಕೆ 2 ಲಕ್ಷ ಕೊಡ್ಲೇಬೇಕು. ಇದನ್ನ ಒಂದು ಸರ್ಕಾರಕ್ಕೆ ಮನವಿ ಮಾಡ್ಬಿಟ್ಟು ಏನ್ ಮಾಡ್ತಾರೋ ಗೊತ್ತಿಲ್ಲ ಅಂತ ನಾನು ನಿಂಬಾಳ್ಕರ್ಗೆ ಲೆಟರ್ ಕೊಟ್ಟು ಬಂದಿನಿ. ಅದೆಲ್ಲ ನಿನ್ನೆ ಮೊನ್ನೆ ಎಲ್ಲ ವಾಟ್ಸಪ್ ಅಲ್ಲಿ ಬಂದಿದೆ, ತಮಗೆ ಗೊತ್ತಿದೆ. ಅದೊಂದು ಮಾತು ಕೇಳಿದ್ರು ನನಗೆ ಹೇಮಂತ್ ನಿಂಬಾಳ್ಕರ್, ಏನ್ರಿ ಬಂಗ್ಲಾರೆ ಒಂದು ವ್ಯವಸ್ಥೆ ಒಂದು ಸಿಸ್ಟಮ್ನೇ ಬದಲಾವಣೆ ಮಾಡಕ್ ಹೋಗ್ತಾ ಇದ್ರಲ್ಲ ಅಂತ ಕೇಳ್ತಾರೆ. ಇವತ್ತು ನೋಡಿ, 5 ಗ್ಯಾರಂಟಿಗಳಲ್ಲಿ ಮಹಿಳೆಯರಾಗ್ಲಿ ಯಾರಾಗ್ಲಿ ಇವತ್ತು ನಮಗ್ ಬೇಕಂತ ಯಾರು ಕೇಳಿಲ್ಲ, ಸರ್ಕಾರನೇ ಒದಗಿಸಿದೆ, ಸಂತೋಷ. ಇವತ್ತು ನಾವು ಹಗಲು ರಾತ್ರಿ ಬೆಳಗಾಂ ಅಧಿವೇಶನ ಸಂದರ್ಭದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ದಿನನಿತ್ಯ ಹೋರಾಟಗಳು ಮಾಡ್ತಾ ಇದೀವಿ. ಒಂದು ಬಸ್ ಪಾಸ್ ಬೇಕಂತ ಕೇಳ್ತಾ ಇದ್ವಿ. ರಕ್ತದಿಂದ ಬರೆದಂತ ಮನವಿ ಪತ್ರಗಳು ಇಡೀ ರಾಜ್ಯದಲ್ಲಿ ನಮ್ಮ ಕಾನಿಪದನಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಟ್ಟಿದೆ. ಆದ್ರೂ ಇವತ್ತಿಗೆ ಅದನ್ನ ಲೆಕ್ಕಕ್ಕೂ ತಗೊಳ್ತಾ ಇಲ್ಲ ನಮ್ಮ.
ಪತ್ರಿಕೆಗಳನ್ನ ಓದೋದನ್ನ ಕಲಿಸ್ಬೇಕು. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಅಂದ್ರೆ ಅವ್ರು ಸುಮ್ನೆ ಹಿಂಗ್ ನೋಡ್ತಾರೆ, ಟಿವಿನಲ್ಲಿ ಒಂದ್ ದಿವ್ಸ ಬಂದ್ರೆ ನೋಡೋದು ಸುಮ್ನೆ ಆಗೋದು, ಒಂದು ವಿಡಿಯೋ ಬಂದ್ರೆ ಬರುತ್ತೆ ಮೊಬೈಲ್ ಅಲ್ಲಿ, ಅದನ್ನ ನೋಡೋದು ಸುಮ್ನೆ ಆಗೋದು, ಅದ್ರ ಬಗ್ಗೆ ಆಳವಾಗಿ ತಿಳ್ಕೊಳ್ಳೋದಕ್ಕೆ ಹೋಗಲ್ಲ, ಅದನ್ನ ತಲೆಗೆ ಉಳಿಸ್ಕೊಳ್ಳೋದಕ್ಕೆ ಕೂಡ ಹೋಗೋದಿಲ್ಲ. ಆ ನಿಟ್ಟಿನಲ್ಲಿ ನಾವು ಇವತ್ತು ಏನು ಕಾಲ ಬದಲಾಗ್ತದೆ ಅಂತ ಹೇಳ್ತೀವಲ್ಲ, ಅದ್ರ ಜೊತೆಗೆ ಎಲ್ರು ಕೂಡ ನಾವು ಇಂಗ್ಲಿಷ್ ಮಾಧ್ಯಮಕ್ಕೆ ಮಾರು ಹೋಗ್ತಾ ಇದೀವಿ. ಯಾಕಂದ್ರೆ ನಮ್ಮ ಮಕ್ಳು ಮುಂದೆ ಎಜುಕೇಶನ್ ಅಲ್ಲಿ ಚೆನ್ನಾಗ್ ಆಗ್ಬೇಕು, ಚೆನ್ನಾಗ್ ಬೆಳಿಬೇಕು, ಚೆನ್ನಾಗ್ ಓದ್ಬೇಕು, ನೆಕ್ಸ್ಟ್ ಒಳ್ಳೆ ಉದ್ಯೋಗನ ಸಂಪಾದನೆ ಮಾಡ್ಬೇಕು ಅಂದ್ರೆ ಇವತ್ತು ಇಂಗ್ಲಿಷ್ ನಮಗೆ ಬಹಳ ಮುಖ್ಯ. ಇಂಗ್ಲಿಷ್ ನ ಒಂದು ಭಾಷೆಯ ಒಂದು ಹಿಡಿತ ನಮ್ಮ ಮಕ್ಕಳಲ್ಲಿ ಇಲ್ಲ ಅಂದ್ರೆ ನೆಕ್ಸ್ಟ್ ಅವರಿಗೆ ಒಂದ್ ಜಾಬ್ ಆಪರ್ಚುನಿಟಿ ಆಗ್ಲಿ ಏನಾರ ಆಗ್ಲಿ ಅವ್ರಿಗೆ ಒಂದ್ ಗೊಂದಲಕ್ಕೆ ಸಿಗಾಕೊಳ್ತಾರೆ. ನಿಟ್ಟಿನಲ್ಲಿ ಇವತ್ತು ಪೇರೆಂಟ್ಸ್ ಎಲ್ಲರೂ ಕೂಡ ಬದಲಾಗಿದ್ದೀವಿ. ಅದೆಲ್ಲ ನಮ್ಮ ತಪ್ಪು ಕಲ್ಪನೆ. ಭಾಷೆ ಇಂಗ್ಲಿಷ್ ಕಲಿಯೋದಕ್ಕೂ ಕೂಡ ಬೇಕು, ಕಲಿಯೋಣ ಮತ್ತೆ ನಮಗೆ ಓದೋದಕ್ಕೆ ಕಲಿಯೋದಕ್ಕೆ ಬಹಳ ಅವಶ್ಯಕ. ಮಾತೃಭಾಷೆಯಲ್ಲಿ ಫಸ್ಟ್ ನಾವು ಪರಿಣಿತಿಯನ್ನ ಹೊಂದಿದ್ರೆ ಇನ್ ಯಾವ ಭಾಷೆ ಎಷ್ಟು ಭಾಷೆ ಬೇಕಿದ್ರು ಕಲ್ತ್ರು ಕೂಡ ನಾವು ಎಲ್ಲೇ ಹೋದ್ರು ಕೂಡ ನಾವು ಬದುಕಬಲ್ವಿ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಕನ್ನಡ ಭಾಷೆ ಹಿಡ್ತಾ ಬರ್ಬೇಕು ಅಂದ್ರೆ ಪತ್ರಿಕೆಗಳನ್ನ ಓದಿಸ್ಬೇಕು. ಆ ಮೂಲಕ ಕನ್ನಡ ಪತ್ರಿಕೆಗಳು ಬೆಳಿಬೇಕು. ಶಾಸಕರು ಯಾವಾಗ್ಲೂ ಕೂಡ ಪತ್ರಿಕಾ ಮಾಧ್ಯಮ ಮಿತ್ರರ ಜೊತೆಗೆ ಯಾವತ್ತೂ ಕೂಡ ಇರ್ತಾರೆ. ಇನ್ನೊಂದು ವಿಚಾರ ನಾನು ಹೇಳ್ಬೇಕು ಅಂದ್ರೆ, ಪ್ರತಿ ವರ್ಷ ಕೂಡ ಪತ್ರಿಕಾ ದಿನಾಚರಣೆಗೆ ನನ್ನನ್ನ ಆಹ್ವಾನ ಮಾಡ್ತಾರೆ. ಆ ಆಹ್ವಾನ ಮಾಡುವಂತ ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ನಮ್ಮ ಜಿಲ್ಲೆನಲ್ಲಿ 6 ತಾಲೂಕುಗಳಿದ್ರು ಕೂಡ ಯಾವ ತಾಲೂಕಲ್ಲೂ ಪ್ರತಿ ವರ್ಷ ಈ ಇಷ್ಟೊಂದು ಅಚ್ಚುಕಟ್ಟಾಗಿ ಪತ್ರಿಕಾ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇರೋದನ್ನ ನಾನು ಗಮನಿಸಿಲ್ಲ. ಮೊದಲನೇದಾಗಿ ನಮ್ಮ ಚಳ್ಳಕೆರೆನೇ ಆ ನಿಟ್ಟಿನಲ್ಲಿ ಪ್ರಥಮ ಸ್ಥಾನಕ್ಕೆ ಬಂದ್ ನಿಲ್ಲುತ್ತೆ. ಪ್ರತಿ ವರ್ಷ ಕೂಡ ಬಹಳ ಅಚ್ಚುಕಟ್ಟಾಗಿ ಶಾಸಕರನ್ನ ಕರೆದು ಅತಿಥಿಗಳನ್ನ ಕರೆದು ಪತ್ರಿಕಾ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ. ಹಾಗಾಗಿ ಅವರೆಲ್ಲರೂ ಕೂಡ ನಾನು ವಂದಿಸ್ತಾ ನನ್ನನ್ನ ಆಹ್ವಾನಿಸೋದಕ್ಕೆ ಎಲ್ರಿಗೂ ಕೂಡ ನಮಸ್ಕರಿಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.